ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ನುಡಿಮುತ್ತು ನನ್ನ ಈ ರೀತಿ ಇದೆ. ಉಪ್ಪು ಸಪ್ಪೆ ಎನ್ನಕ್ಕೂ, ಕರ್ಪೂರ ಕರಿದೆನ್ನುಕ್ಕೂ, ಸರ್ಪದ ಬಾಲವೆರಡಕ್ಕೂ ಹಾರುವನು ತಾನಿರ್ಪ ಜಾಗದಲ್ಲಿ ಸರ್ವಜ್ಞ ಅಂತ ಸರ್ವಜ್ಞ ಹೇಳ್ತಾ ಇದ್ದಾನೆ. ಉಪ್ಪು ಸಪ್ಪೆನೆ ಸಪ್ಪೆಯನ್ನಕ್ಕೂ, ಕರ್ಪೂರ ಕರಿದಕ್ಕೂ, ಸರ್ಪದ ಬಾಲವೆರಡಕ್ಕೂ ಹಾರುವನು ತಾನಿರ್ಪ ಜಾಗದಲ್ಲಿ. ಅವನಿದ್ದಾನಲ್ಲ ಆ ಜಾಗದಲ್ಲಿ ಇವ ಈ ಥರ ಹೇಳ್ಕೊಂಡು ಹಾರ್ತಾ ಇರ್ತಾರೆ ಸರ್ವಜ್ಞ ಅಂತ ಹೇಳಿದ್ದಾನೆ. ಇದರ ಸರಿಯ ಸರಿಯಾದ ಅರ್ಥ ಈ ರೀತಿ ಇದೆ. ಉಪ್ಪನ್ನು ಸಪ್ಪೆ ಮಾಡ್ತಾರೆ ಜನ. ನೀನು ಇಲ್ಲ ಕಣೋ ಇದು ಉಪ್ಪೇನೆ ಅಂದರೆ ಒಪ್ಪಲ್ಲ, ಇಲ್ಲ ಕಣೋ ಇದು ಸಪ್ಪೆನೆ ಅನ್ನೋ ಅಂಥ ಜನನೂ ಇದ್ದಾರೆ. ಕರ್ಪೂರವನ್ನು ಕರ್ಪೂರವನ್ನು ಕರಿಬಣ್ಣವಾಗಿಸುತ್ತಾರೆ, ಕರ್ಪೂರಕ್ಕೆ ಕರಿಬಣ್ಣ ಮಾಡಿಬಿಡ್ತಾರೆ. ಸರ್ಪಕ್ಕೆ ಎರಡು ಬಾಲ ಇದೆ ಎನ್ನುತ್ತಾರೆ. ಹಾರುವವರ ಹಿಂಡಿನಲ್ಲಿ ಇಂತಹ ಮೋಡಿ ಮಾತುಗಳು ತುಂಬಿರ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ನಾವು ಇರಬೇಕು, ಯಾವತ್ತೂ ಆತ್ರವನ್ನು ಪಡಬಾರ್ದು. ಎಲ್ಲವನ್ನೂ ಸಾವಧಾನದಿಂದ ಕೇಳಿ ತಾಳ್ಮೆಯಿಂದ ನಮ್ಮ ಒಂದು ಯಾವುದೇ ಕೆಲಸವನ್ನಾಗಲಿ ಏನೇ ಒಂದು ಮ ನಮ್ಮ ಗುರಿ ಮುಟ್ಟೋದಕ್ಕೆ ನಾವು ಸರಿಯಾದ ಯೋಚನೆಯಿಂದ, ನಮ್ಮ ಯೋಚನೆಯಿಂದ ನಾವು ಮುನ್ನಡೆಯಬೇಕು ಅಂತ ಈ ಒಂದು ನುಡಿಮುತ್ತಿನ ಅರ್ಥವಾಗಿದೆ. ನನ್ನ ಇವತ್ತಿನ ವಿಷಯ ಗಾದೆ ಮಾತು ವಿಸ್ತರಿಸುವುದು. ಇವತ್ತಿನ ಗಾದೆ ಆತುರಗಾರನಿಗೆ ಬುದ್ಧಿ ಮಟ್ಟ ಅಂತ. ಈ ಗಾದೆಯ ಅರ್ಥ ಪೀಠಿಕೆ ಈ ರೀತಿ ಇದೆ. ಗಾದೆ ಎನ್ನುವುದು ಹೇಳಿಕೆಯ ರೂಪದಲ್ಲಿ ದಿನಬಳಕೆಯಾಗುವ ಮಾತುಗಳು. ಗಾದೆಗಳು ಜೀವನದಲ್ಲಿ ನಾವು ಸರಿಯಾದ ದಾರಿಯಲ್ಲಿ ನಡೆಯಲು ಮಾರ್ಗದರ್ಶನ ಮನಸ್ಸು ಮತ್ತು ಸೂಚಿಗಳಾಗಿವೆ. ಹಾಗೆಯೇ ಇಂದಿನ ಗಾದೆ ಆತುರಗಾರನಿಗೆ ಬುದ್ಧಿ ಮಟ್ಟ. ಈ ಗಾದೆ ಕೇಳಿದಾಗ ಇದನ್ನು ಸರಿಹೊಂದುವಂತಹ ಒಂದು ಸಣ್ಣ ಕತೆ ಇದೆ. ಈ ಕತೆ ಈ ರೀತಿ ಇದೆ. ಒಂದು ಕೆರೆ ಇದೆ. ಆ ಕೆರೆಯ ಬಳಿ ಒಂದು ಮರವಿತ್ತು. ಆ ಮರದಲ್ಲಿ ಎರಡು ಕೊಕ್ಕರೆಗಳು ವಾಸುತ್ತಿದ್ದ ವಾಸಿಸುತ್ತಿದ್ದವು. ಎರಡು ಕೊಕ್ಕರೆಗಳು ವಾಸಿಸುತ್ತಿದ್ದವು. ಕೆರೆಯಲ್ಲಿ ಆಮೆನೂ ವಾಸ ವಾಸ ಮಾಡ್ತಾಯಿತ್ತು. ಅದೇ ಕೆರೆಯಲ್ಲಿ ಆಮೆಯೂ ವಾಸ ಮಾಡ್ತಾಯಿತ್ತು. ಕೊಕ್ಕರೆಗಳ ಕೊಕ್ಕರೆಗಳು ಪ್ರತಿನಿತ್ಯ ಅಲ್ಲಿ ಇಲ್ಲಿ ಹಾರಾಡಿ ಮರಳಿ ಮರಕ್ಕೆ ಬಂದು ಸೇರಿಕೊಳ್ಳುತ್ತಿದ್ದವು. ಇದನ್ನು ಆಮೆ ದಿನನಿತ್ಯ ನೋಡ್ತಾ ಇತ್ತಲ್ಲ, ಆಮೆ ನೋಡಿ ತಾನು ಇದ ತಾನು ಇದ್ದ ಕಡೆ ಇದ್ದು ಇರುವೆ, ಈ ಕೊಕ್ಕರೆಗಳು ಪ್ರತಿದಿನ ಅಲ್ಲಿ ಇಲ್ಲಿ ಹಾರಾಡಿ ಬರುತ್ತವೆ, ನಾನೇಕೆ ಇವರಂತೆ ಹಾರಾಡಕೂಡದು, ಸುತ್ತಾಡ ಸುತ್ತಾಡಬಾರದು ಅಂತ ಒಂದು ಆಲೋಚನೆ ಆಮೆಗೆ ಇದಾಯಿತು. ನಾನು ಯಾಕೆ ಇವ್ರಂಗೆ ಸುತ್ತಾಡಬಾರ್ದು, ನಾನು ಯಾಕೆ ಇವ್ರ ಇವರು ಇವರ ರೀತಿಯಲ್ಲಿ ಹಾರಾಡಬಾರ್ದು ಅಂತ ಯೋಚಿಸ್ತು. ಹಾರಾಡುತ್ತಾ ಹೋಗುವಾಗ ನಾನು ಇವುಗಳ ಸ ಹಾರಾಡುತ್ತಾ ಹೋಗ್ತಾ ಇದ್ದಾರಲ್ಲ ಇವರೆಲ್ಲ, ಇವ್ರ ಜೊತೆ ನಾನು ಇವುಗಳ ಸಹಾಯದಿಂದ ಸುತ್ತಾಡಬಹುದು. ಇವರ ಸಹಾಯ ಕೇಳ್ಕೊಂಡು ನಾನು ಇವ್ರ ಜೊತೆ ಹಾರಾಡ್ಕೊಂಡು ಸುತ್ತಾಡ್ಬೋದಲ್ವಾ? ಹಾಗಾದರೆ ಸರಿ, ಇವುಗಳ ಸ್ನೇಹ ಮಾಡಿ ನನ್ನ ಇಚ್ಛೆ ತಿಳಿಸಿ ಪ್ರತಿದಿನ ನಾನು ಇವುಗಳೊಂದಿಗೆ ಸುತ್ತಾಡಿ ಬರೋಣ ಎಂದು ಯೋಚಿಸಿತು. ಹಾಗಾದರೆ ನಾನೇನು ಮಾಡೋದು ಇವಾಗ? ಇವ್ರ ಥರನೇ ಹಾರಾಡ್ಬ ಇವ್ರ ಜೊತೆ ಹಾರಾಡ್ತಾ ಇದ್ದಾರೆ, ನಾನು ಹಾರಾಡ್ಕೊಂಡು ಸುತ್ತಾಡ್ಕೊಂಬರೋದಕ್ಕೆ ಇವ್ರ ಸ್ನೇಹನ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡ್ತು. ಅವುಗಳನ್ನು ಮಾತಾಡಿಸಿ ಸ್ನೇಹ ಮಾಡಿಕೊಂಡಿತು. ಕೆಲವು ದಿನಗಳ ನಂತರ ಆಮೆಯು ಕೊಕ್ಕರೆಗಳಿಗೆ ತನ್ನ ತನಗೆ ಒಂದೇ ಕಡೆ ಇದ್ದು ಬಹಳ ಬೇಸರವಾಗುತ್ತಿದೆ ಅಂತ ಆನೆಗೆ ತನ್ನ ತನ್ನ ಬೇಸರವನ್ನು ಮುಂದೆ ತೋಡ್ಕೋತು. ತನ್ನ ಒಂದು ಬೇಸರ ಈ ರೀತಿ ಇದೆ ಅಂತ ಹೇಳ್ಕೋತು. ನಾನು ನಿಮ್ಮ ಜೊತೆಯಲ್ಲಿ ಹಾರಾಡಿ ಸುತ್ತಾಡಿ ಬೇಸರ ಕಳೆದುಕೊಳ್ಳಬಹುದಲ್ಲವೇ ಎಂದಿತು. ಹಂಗಂತ ಕೇಳ್ತು. ಬೇಸರ ಆಗತ್ತೆ, ನಾನು ನನ್ನ ಬೇಸರನ ಕಳ್ಕೊಳ್ಳೋದಕ್ಕೆ ನಿಮ್ಮ ಜೊತೆ ಹಾರಾಡ್ಬೋದಲ್ಲ ಅಂತ ಕೇಳ್ತು. ಆಗ ಗೆಳೆ ಗೆಳೆಯನ ಮಾತು ಕೇಳಿದ ಕೊಕ್ಕರೆಗಳು ಆಶ್ಚರ್ಯ ಆಶ್ಚರ್ಯಗೊಂಡು, ನೀನು ಹೇಗೆ ನಮ್ಮ ಜೊತೆ ಹಾರಾಡುವೆ, ನಿನಗೆ ಹಾರಾಡಲು ಬರುವುದಿಲ್ಲವಲ್ಲ ಎಂದವು. ಆಗ ಆಮೆ, ಅದಕ್ಕೆ ನಾನು ಒಂದು ಒಂದು ಉಪಾಯವನ್ನು ಯೋಚಿಸಿದ್ದೀನಿ ಯೋಚಿಸಿರುವೆ, ನೀವು ಹಾಗೆ ಮಾಡಿ ಸಾಕು, ನಿಮ್ಮ ನಿಮ್ಮ ಜೊತೆ ನಾನು ಹಾರಾಡಿ ಸುತ್ತಬಲ್ಲೆ ಎಂದಿತು. ಕೊಕ್ಕರೆ ಅದರ ಉಪಾಯ ಕೇಳಿ ಆಮೆಗೆ ಹೀಗೆ ಹೇಳಿದವು, ನಾವೇನು ನಿಮ್ಮ ನಿನಗೆ ನಮ್ಮ ಜೊತೆ ಹಾರಾಡಿಸಿ ಸುತ್ತಿಸಬಲ್ಲೆವು, ಆದರೆ ದಾರಿಯಲ್ಲೇನಾದರೂ ತೊಂದರೆ ಬಂದು ನಿನ್ನ ಪ್ರಾಣ ಪ್ರಾಣಕ್ಕೆ ಅಪಾಯವಾದರೆ ಎಂದವು. ಅದು ಹೇಗೆ ಪ್ರಾಣಕ್ಕೆ ಅಪಾಯ ಬರುತ್ತೆ ಅಂತ ಆಮೆ ಕೇಳ್ತು. ಆಮೆ ಆಗ ಕೊಕ್ಕರೆಗಳು, ನಾವು ನೀನು ಹೇಳಿದಂತೆಯೇ ಉದ್ದನೆಯ ಕೋಲು ತಂದು ಅದರ ಎರಡು ಕಡೆ ಕೊಕ್ಕಿನಲ್ಲಿ ಹಿಡಿದು ಹಾರಬಲ್ಲೆವು, ಆದರೆ ದಾರಿಯಲ್ಲಿ ನೀನು ಕೋಲು ಹಿಡಿದಿರುವಾಗ ಮಾತನಾಡಲು ಬಾಯಿ ತೆರೆದರೆ ಕೆಳಗೆ ನೀನು ಬೀಳಬಹುದಲ್ಲವೇ ಅಂತ ವಿವರಿಸಿದರು. ಆಮೆ ಅವುಗಳ ಮಾತು ಕೇಳಿ, ಇಲ್ಲ, ನಾನು ಬಾಯಿ ತೆರೆಯುವುದಿಲ್ಲ ಹಾಗೂ ಮಾತನಾಡುವುದಿಲ್ಲ ಎಂದು ಹೇಳಿತು. ಸರಿ ಎಂದು ಕೊಕ್ಕರೆಗಳು ಒಂದು ಗಟ್ಟಿಯಾದ ಕೋಲನ್ನು ತಂದವು. ಅದರ ಎರಡು ತುದಿಗಳನ್ನು ತಮ್ಮ ಕೊಕ್ಕಿನಲ್ಲಿ ಹಿಡಿದವು. ಆಮೆ ತಾನು ಹೇಳಿದ ಹಾಗೆ ಬಾಯಲ್ಲಿ ಕೋಲು ಹಿಡಿದುಕೊಂಡಿತು. ಕೊಕ್ಕರೆಗಳೇನು ಮಾಡಿದ್ವು, ಬಾಯಲ್ಲಿ ಹಿಡಿದಾಗ ಕೊಕ್ಕರೆಗಳು ಆಮೆಯನ್ನು ಹೊತ್ತು ಮೇಲಕ್ಕೆ ಹಾರಾಡಿದೆವು, ಹಾರಕ್ಕೆ ಶುರು ಮಾಡಿದ್ರು. ಹೀಗೆ ಹೀಗೆ ಏನಾಯಿತು, ಆಕಾಶದಲ್ಲಿ ಹಾರುತ್ತಾ ಸಂತಸದಿಂದ ಸಂತಸ ಪಡುತ್ತಿದ್ವು ಮೂರು ಜನನು. ಮಾಡ್ತಾ ಮಾಡ್ತಾ ಜನವಸತಿ ಪ್ರದೇಶದ ಕಡೆ ಹಾರುತ್ತಾ ಬಂದವು. ಜನವಸತಿ ಅಂದರೆ ಊರಿನ ಕಡೆ ಬಂದ್ಬಿಟ್ರು ಅವರೆಲ್ಲ. ಹಾರಾಡ್ತಾ ಇದ್ವು ಸ್ವಚ್ಛಂದದ ಜಾಗದಲ್ಲಿ. ಹಾಗೆ ಹಾರಾಡ್ತಾ ಹಾರಾಡ್ತಾ ಸಂತೋಷ ಪಡ್ತಾ ಪಡ್ತಾ ಜನವಸತಿಯ ಪ್ರದೇಶದ ಕಡೆ ಹಾರ್ತಾ ಬಂದವು, ಬಂದು ಬಿಟ್ಟವು.
ಊರ ಜನರು ಈ ಮೂರು ಹಾರುವ ದೃಶ್ಯ ನೋಡಿ ಕೆಲವರು ಆಶ್ಚರ್ಯಪಟ್ಟರು, ಕೆಲವರು ಆಶ್ಚರ್ಯಪಟ್ಕೊಂಡ್ರು, ಕೆಲವರು ನಗುತ್ತಿದ್ದರು, ಇನ್ನು ಕೆಲವರು ಕೆಲವರು ತರತರಹದ ಮಾತುಗಳಾಡುತ್ತಿದ್ದರು. ಇದನ್ನು ನೋಡಿ ಆಮೆಗೆ ಬಹಳ ಕೋಪ ಬಂದಿತು. ತುಂಬ ಸಹಿಸಿಕೊಂಡ ನಂತರ ಜನರನ್ನು ಬೈಯಲೆಂದು ಬಾಯಿ ತೆರೆಯಿತು. ತಕ್ಷಣ ಆಮೆ ಕೆಳಗೆ ಬಿದ್ದು ಸತ್ತು ಹೋಯಿತು. ಇದನ್ನು ನೋಡಿದ ಕೊಕ್ಕರೆಗಳು ದುಃಖಪಟ್ಟವು. ಈ ಕಥೆಯ ಆತುರ ಈ ಕಥೆಯು ಆತುರಪಟ್ಟ ಆತುರಪಟ್ಟು ಆಮೆ ತನ್ನ ಪ್ರಾಣ ಕಳೆದುಕೊಳ್ಳಬೇಕಾಯಿತು. ಮರಳಿ ಮರಳಿ ಗೂಡಿಗೆ ಸೇರು ಸೇರುವವರೆಗೂ ಸುಮ್ಮನೆ ಇದ್ದಿದ್ದರೆ, ಅದು ಮರಳಿ ಗೂಡಿಗೆ ಸೇರೋವರೆಗೂ ಸುಮ್ಮನೆ ಇದ್ಬಿಟ್ಟಿರ್ತಾರೆ ತಾಳ್ಮೆಯಿಂದ, ಅದು ಬದುಕಿರ್ತಾ ಇತ್ತು, ಬದುಕ್ತಿತ್ತು. ಇಂದಿನ ನಮ್ಮ ಗಾದೆಯಲ್ಲಿರುವ ಮರ್ಮ, ಆ ಆ ಮರ್ಮದ ಅರ್ಥ, ನಮ್ಮ ಸುತ್ತಮುತ್ತಲಿನವರು ಜನರು ಆಡುವ ಮಾತುಗಳು, ಅವರ ಸಲಹೆ ಸೂಚನೆ, ಅವರು ಆಡಿಕೊಳ್ಳುವ ಮಾತುಗಳ ಕಡೆ ಗಮನ ಕೊಡದೆ ನಮಗೆ ಸೂಕ್ತವಾದ ನಾವು ಆಲೋಚಿಸಿ ತಾಳ್ಮೆಯಿಂದ ನಾವು ಕೆಲಸ ಮಾಡಿದರೆ ಮಾತ್ರ ಗುರಿ ಮುಟ್ಟಲು ಸಾಧ್ಯ. ಆತುರಪಟ್ಟು ಕೆಲಸಕ್ಕೆ ಬಾರದ ಇರುವ ಮಾತುಗಳನ್ನು ಕೇಳಿ ಹಾಳಾಗುವ ಹಾಳಾಗಬಾರದು ಎಂಬುದೇ ಈ ಗಾದೆಯ ಅರ್ಥ. ಇದನ್ನು ನಾವು ತಿಳಿದು ನಡೆದರೆ ಜೀವನ ಸುಖಮಯ. ಇಷ್ಟು ಈ ಗಾದೆಯ ಒಂದು ವಿಸ್ತೀರ್ಣ ಅರ್ಥ ಈ ರೀತಿ ಇದೆ. ಇದಕ್ಕಿಂತ ಉದಾಹರಣೆ ಉತ್ತಮವಾಗಿ ನಿಮಗೆ ಸಿಕ್ಕಿದ್ರೆ ಆ ಉದಾಹರಣೆಯನ್ನು ಕೊಡುತ್ತಾ ಸರಿಯಾಗಿ ಇದನ್ನು ಒಂದು ವಿಸ್ತರಿಸಿ ಬರೆದು ನೀವು ಪ್ರಯತ್ನ ಪಡಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿಗಳೇ.